ಚಿತ್ರದುರ್ಗ: ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಕ್ಷೇತ್ರದ ಬಿಜೆಪಿ ಸಂಸದ ಗೋವಿಂದ ಕಾರಜೋಳ ಅವರು ಭದ್ರಾ ಮೇಲ್ದಂಡೆ ಯೋಜನೆ ಜಾರಿ ಸಂಬಂಧ ಕೊಟ್ಟ ಮಾತು ಈಡೇರಿಸಬೇಕಿದೆ ಎಂದು ಜಿಲ್ಲಾ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಪಿ ಕೋದಂಡರಾಮಯ್ಯ ಹೇಳಿದರು. ಚಿತ್ರದುರ್ಗ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯೊಂದಿಗೆ ಮಾತನಾಡಿದರು. ಬಜೆಟ್ನಲ್ಲಿ 5300 ಕೋಟಿ ಯೋಜನೆಗೆ ಘೋಷಿಸಿದ್ದರೂ ಇಲ್ಲಿಯವರೆಗೂ ಬಿಡುಗಡೆ ಮಾಡಿಲ್ಲ ಎಂದು ಹೇಳಿದರು. ರಾಷ್ಟ್ರದ ಬಹುದೊಡ್ಡ ಯೋಜನೆ ಆಗಿರುವ ಭದ್ರಾ ಮೇಲ್ದಂಡೆ ಯೋಜನೆ ದಿನದಿಂದ ದಿನಕ್ಕೆ ವೆಚ್ಚ ಹೆಚ್ಚಾಗುತ್ತಿದೆ. ಇದರಿಂದ 21,000 ಕೋಟಿ ಹೆಚ್ಚಳವಾಗಿದೆ. ಇಂತಹ ವೇಳೆ ಕೊಟ್ಟ ಮಾತಿನಂತೆ ಹಾಗೂ ಬಜೆಟ್ನಲ್ಲಿ ಘೋಷಿಸಿದಂತೆ ಕೇಂದ್ರ ಸರ್ಕಾರ 5300 ಕೋಟಿ ಬಿಡುಗಡೆ ಮಾಡಿದರೆ ಕಾಮಗಾರಿ ವೇಗ ಪಡೆದುಕೊಳ್ಳುತ್ತಿತ್ತು ಎಂದು ತಿಳಿಸಿದರು. ಕಾಮಗಾರಿಯನ್ನು ವೀಕ್ಷಿಸಿದ್ದು ಸಮಾಧಾನ ತಂದಿದೆ. ಇನ್ನಷ್ಟು ವೇಗ ಪಡೆದುಕೊಂಡರೆ ನಿಗದಿತ ಅವಧಿಯೊಳಗೆ ಜಿಲ್ಲೆಯನ್ನು ಸಂಪೂರ್ಣ ಹಸಿರನ್ನಾಗಿಸಬಹುದು ಎಂದರು. ಮುತ್ತಿನಕೊಪ್ಪ ಬೆಟ್ಟದ ತಾವರೆಕೆರೆ ಸೇರಿ ವಿವಿಧೆಡೆ ನಡೆಯುತ್ತಿದ್ದ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿದ್ದ ವೇಳೆ ಕಾಲುವೆಯಲ್ಲಿ ನೀರು ಹರಿಯುವ ದೃಶ್ಯ ಕಂಡ 86 ವರ್ಷದ ಕೋದಂಡರಾಮಯ್ಯ ಚಿಕ್ಕ ಹುಡುಗನಂತೆ ಸಂಭ್ರಮಿಸಿದರು. ಕಾಲುವೆಗೆ ಇಳಿದು ನೀರನ್ನು ತಲೆಗೆ ಚಿಮುಕಿಸಿಕೊಂಡು ಕುಡಿದು ಹೋರಾಟ ನಡೆಸಿದ್ದು ಸಾರ್ಥಕವಾಯಿತು ಎಂದು ಭಾವುಕರಾದರು. ವರದಿ ಹರೀಶ್ ನಾಯ್ಕನಹಟ್ಟಿ, NKS TV 4.
Aimangala ಹೋಬಳಿ ಪೂರ್ತಿ ಕವರ್ ಆಗುತ್ತೆ. ಜಸ್ಟ್ ಒಂದು ಉದಾಹರಣೆ, ನಮಗೆ ಮಾಹಿತಿಯ ಕೊರತೆಯಿಂದ ಆಗ್ಬೋದು ಅಥವಾ ಕೆಲವು ಸಲ ನಿಜವಾಗ್ಲೂ ಬಿಟ್ಟೋಗಿರ್ಬೋದು. ಆದರೆ ನಿಮ್ಮ ಪ್ರಯತ್ನದಿಂದ ಅದೆಲ್ಲ ಸಫಲ ಆಗುತ್ತೆ. ಬಿಟ್ಟೋಗಿರೋಂಥ ಹಳ್ಳಿಗಳಿಗೂ ಕೂಡ ನಾವು ಉದಾಹರಣೆಗೆ ಹೊಳಲ್ಕೆರೆಗೆ ಹರಿಯೋ ನೀರಿನಿಂದ ಹೊಳಲ್ಕೆರೆಯಲ್ಲಿ ಇದು ಹೊಸದುರ್ಗದಲ್ಲಿ ಅದು ಎಲ್ಲ ಕೆರೆಗಳು ತುಂಬಿಸೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಚಿಕ್ಕ ಕೆರೆಗೆ ಪಂಪ್ ಹಾಕ್ಬಿಟ್ಟು 10 ಕೆರೆಗಳಿಗೆ ಎಲ್ಲೆಲ್ಲಿ ನೀರು ಹತ್ತಲ್ವೋ ಅಲ್ಲಿಗೆ 10 ಇದನ್ನು ಸಪ್ಲೈ ಮಾಡ್ತಾ ಇದ್ದಾರೆ, ಕೆರೆಗಳನ್ನ ತುಂಬಿಸ್ತಾ ಇದ್ದಾರೆ. ಅಂತ ಒಳ್ಳೆ ಕೆಲಸ ಮಾಡ್ತಾ ಇದೆ ಇಲಾಖೆ. ಅದಕ್ಕೆ ನಾವು ಕೈ ಜೋಡಿಸೋಣ. ಅದು ಎಲ್ಲದಕ್ಕಿಂತಲೂ ಮುಖ್ಯವಾಗಿ ನಮ್ಮ ರೈತ ಸಂಘದ ಗೆಳೆಯರು ಇರೋದ್ರಿಂದ ಹೇಳ್ತೀನಿ, ನೀವುಗಳು ಕೆಲವು ಸಲ ಪರಿಹಾರ ತಗೊಂಡ್ಮೇಲೂ ರೈತರು ನಾವು ಸ್ವಾಧೀನ ಕೊಡೋದಿಲ್ಲ ಅನ್ನೋದು, ಅದನ್ನು ಮಣ್ಣು ಎತ್ತಿದ್ರೆ ಮಣ್ಣು ಪಕ್ಕದಾಗ ಹಾಕ್ಬೇಡ್ರಿ, ತೊಗೊಂಡೋಗಿ 10 ಮೈಲಿ ದೂರ ತೊಗೊಂಡೋಗಿ ಹಾಕ್ರಿ ಅನ್ನೋದು, ಇಂಥವೆಲ್ಲ ನಾವು ಕಣ್ಣಾರೆ ಕಂಡ್ಕೊಂಡು ಬಂದಂಥ ಇದು. ಇದು ಒಂದ್ಸಲ ಪರಿಹಾರ ತಗೊಂಡ್ಮೇಲೂ ಕೂಡ ರೈತರು ಇದು ಅಡ್ಡಿ ಮಾಡೋದನ್ನ ನಾವು ರೈತರೇ ತಡಿಬೇಕಲ್ವ. ಅದನ್ನು ಹೊರಕೆರಪ್ಪ ಅವರು, ರಂಗಸ್ವಾಮಿ ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ನಾವು ಕಟ್ಟಿದ ರೈತ ಸಂಘ ನಮ್ಗೆ ಉರುಳಾಗಬಾರ್ದು ಅಲ್ವಾ. ಆ ಕೆಲಸವನ್ನ ರೈತ ಸಂಘದವರು ಮಾಡಲಿ ಅಂತ ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ. ನಾವೆಲ್ಲ ಸೇರಿ ಒಟ್ಟಿಗೆ ಇದರ ಸಾಕ್ಷಾತ್ಕಾರ ಮಾಡೋಣ. 2026ರಲ್ಲಿ ಭದ್ರಾ ನದಿಯ ನೀರನ್ನ ಚಿತ್ರದುರ್ಗದಲ್ಲಿ ಕುಡಿಯೋಣ, ಕುಡಿತೇವೆ ಅನ್ನೋ ಭರವಸೆಯನ್ನು ಕೊಟ್ಟು ಒಂದು ಮಾತು ಮುಗಿಸ್ತೇನೆ. ಧನ್ಯವಾದ.
ಸರ್, ಒಂದು
ಅಲ್ಲಿಯ ಎಲ್ಲ ತಾಲೂಕುಗಳಲ್ಲಿ ನೀರನ್ನ ರೈತರು ಈಗಾಗಲೇ ಅನುಭವಿಸುವಂತಹ ಒಂದು ಉದಾಹರಣೆಯನ್ನು ನೋಡ್ತಿದ್ದೇವೆ. ಎಲ್ಲ ಕೆರೆಗಳನ್ನ ತುಂಬ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಇಲಾಖೆ ಕೆಲಸ ಮಾಡಿದೆ ಅಂದರೆ ನನಗೆ ಭಾಳ ಸಂತೋಷದ ವಿಚಾರ, ಇದನ್ನು ನಾನು ಹೇಳಲೇಬೇಕು.
ಗ್ರಾವಿಟೇಷನಲ್ ಫ್ಲೋ ಇಂದ ನೀರು ತಗೊಳ್ತಾ ಇರೋದು ಬೇಸಿಕ್ ಇದು. This is the basic gravitational flow ಅಂದ್ರೆ ನದಿ ಹರಿಯೋ ನೀರಿಂದ ಬಳಕೆ ಮಾಡ್ಕೊಳ್ಳೋದು. ಎಲ್ಲೆಲ್ಲಿ ಗ್ರಾವಿಟೇಷನಲ್ ಫ್ಲೋ ಇಂದ ನೀರು ತಲುಪಲಿಲ್ವೋ ಅಂತಹ ಕೆರೆಗಳಿಗೆ ಪಂಪನ್ನು ಹಾಕಿ 50 ಅಡಿ 100 ಅಡಿ ಪಂಪ್ ಮಾಡಿ ಆ ಕೆರೆಗಳನ್ನು ಕೂಡ ತುಂಬಿಸುವಂಥ ಪ್ರಕ್ರಿಯೆ ಅಜ್ಜಂಪುರ, ಕಡೂರು, ತರೀಕೆರೆಯಲ್ಲಿ ನಡೆದಿರೋದನ್ನ ನಾವು ನೋಡ್ತೀವಿ. ಹಾಗಾಗಿ ಚಿತ್ರದುರ್ಗದಲ್ಲೂ ಕೂಡ ಅಂತಹ ಪವಾಡ ನಡೆಯಲಿದೆ ಅಂತ ಅಂದ್ಕೊಂಡಿದ್ದೇನೆ. ನಮಗೆ ಸಿಕ್ಕ ಭರವಸೆ ಪ್ರಕಾರ ಫೆಬ್ರವರಿ ಕೊನೆಯ ವೇಳೆಗೆ ಈ ನೀರು ಹರಿಯುತ್ತೆ, ಪ್ರಾಯೋಗಿಕವಾಗಿ ಹರಿಸ್ತೀವಿ. ಸರಿಸುಮಾರು ಈ ವರ್ಷದ
ನಮ್ಮ ಸ್ಟೇಟು ಲೆಕ್ಕಕ್ಕೆ ಇಲ್ಲ. ಅದರ ಮುಂದೆ ಬಡ್ಜೆಟ್ ಅಂತ ತಗೊಂಡು ನೋಡಿದ್ದಾದರೆ ಸಂಪನ್ಮೂಲಗಳೆಲ್ಲ ಅವರ ಹತ್ರ ಇಟ್ಕೊಂಡು, ಈ ಉದಾಹರಣೆಗೆ for example as a citizen ನಾನು ಹೇಳ್ತಾ ಇದ್ದೀನಿ, MGN Mahatma Gandhi ಯೋಜನೆ, ಅದನ್ನು ನಮ್ಮ ಸರ್ಕಾರ 40% ಬರ್ಸ್ಬೇಕಂತ ಹೇಳ್ತಾ ಇದ್ದಾರೆ. ಮೊದಲು ಎಷ್ಟು ಮಾಡ್ತಿದ್ರು?
10%, 9, 10, 9 ಸೆಂಟ್ರಲ್ದು, ಸ್ಟೇಟ್ 10.
ಹಾಂ, 10 ಇತ್ತಲ್ಲ, ನಮ್ಮದು 10 ಇತ್ತು. ಈಗ ನಮಗೆ 40% ಮಾಡಬೇಕಂತಿದ್ದಾರೆ. ಇವೆಲ್ಲ ನೋಡಿದ್ರೆ ಕೇಂದ್ರ ಸರ್ಕಾರದ ಹಿಡಿತ ಟೂ ಮಚ್ ಆಯ್ತೇನೋ ಅಂತ ಅನಿಸ್ತದೆ. ರಾಜ್ಯ ಸರ್ಕಾರಗಳು ಏನು ಮಾಡಬೇಕನ್ನೋದು ಸರ್ಕಾರಗಳ ತೀರ್ಮಾನ ಮಾಡಬೇಕಾಗತ್ತೆ. ಈ ದಿಸೆಯಲ್ಲಿ ನಮ್ಮ ಸಲಹೆಯನ್ನು ನಾವು ಕೊಡ್ತೀವಿ ಡೆಪ್ಯೂಟಿ ಚೀಫ್ ಮಿನಿಸ್ಟ್ರಿಗೆ. ಮುಂದೆ ಸರ್ಕಾರನೂ ಅದರ ಬಗ್ಗೆ ಗಮನ ಹರಿಸಿ ಒತ್ತಡ ಹೇರಿ ಮಂಜೂರು ಮಾಡಿಸ್ಬೇಕಂತ ಹೇಳಿ. ಈಗ ನಾನು ನೋಡಿದ ಪ್ರಕಾರ ಫೆಬ್ರವರಿ ತಿಂಗಳ ಕೊನೆಗೆ ನಿಮಗೆ 114ನೇ ಕಿಲೋಮೀಟರ್ ತನಕ ನೀರನ್ನು ಹರಿಸ್ತಾರೆ. ಫೆಬ್ರವರಿ 28 ಕೊನೆ ಒಳಗೆ. ವೈ ಜಂಕ್ಷನ್ ಅಂತ ಒಂದು ಬರುತ್ತೆ, ತುಮಕೂರು ಕೆನಾಲ್ ಆ ಕಡೆ ಹೋಗುತ್ತೆ, ಚಿತ್ರದುರ್ಗ ಕೆನಾಲ್ ಈ ಕಡೆ ಬರುತ್ತೆ. ಚಿತ್ರದುರ್ಗ ಕೆನಾಲ್ನಲ್ಲಿ ಆ ಜಂಕ್ಷನ್ನಿಂದ 114ನೇ ಕಿಲೋಮೀಟರ್ ತನಕ ನೀರು ಹರಿಸುವ ಸಾಧ್ಯತೆ ಇದೆ, ಆಗಬಹುದು ಅಂತಲೂ ನನಗೆ ಅನಿಸ್ತು. ಈ ರೀತಿ ಕಷ್ಟಪಟ್ಟು ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಬಟ್ ಫಂಡ್ಸ್ ಬಗ್ಗೆ ತೊಂದರೆ ಆಗ್ತಾ ಇದೆ. ಭಾಳಷ್ಟು ಮಂದಿ ಕಾಂಟ್ರಾಕ್ಟರ್ಗಳು ದುಡ್ಡು ಹಾಕ್ತಾರೆ, ಅವ್ರಿಗೆ ಬಿಲ್ ವಾಪಸ್ ಕೊಡಲಿಲ್ಲ. ಒಬ್ಬ ಕಾಂಟ್ರಾಕ್ಟ್ಗೇನು 10,000 ಕೋಟಿನೋ 10 ಕೋಟಿ 10 ಕೋಟಿ ಅಂತೇನೋ, ಒಬ್ಬ 10 ಇಲ್ಲರಿ, 10,000 ಕೋಟಿ ಅಂತ ನಾವು ಬಿಲ್ಸ್ ಪೆಂಡಿಂಗ್ ಇದೆಲ್ಲ
300 ಕೋಟಿ, 300 ಕೋಟಿ ಒಬ್ರಿಗೆ, 300 ಕೋಟಿ.
ಅಷ್ಟಿದೆ, ದೊಡ್ಡ ಮೊತ್ತಗಳೇ. ಆದ್ರೂ ಅವ್ರು ಕೆಲಸ ಮಾಡ್ತಿದ್ದಾರೆ ಅವರೂ. ಈ ಪ್ರಯತ್ನಗಳ ಇದರಿಂದ ಆಗಸ್ಟ್ 15ಗೆ ಏನಾದರೂ ಪ್ರಾಜೆಕ್ಟು ತುಮಕೂರು ಕೆನಾಲ್ ಕಂಪ್ಲೀಟ್ ಇದು ನಮ್ಮ ಚಿತ್ರದುರ್ಗ ಕೆನಾಲ್ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವರ್ಷ ಆಗಸ್ಟ್ 15ರೊಳಗಡೆ ಎಲ್ಲ ಕಡೆ ನೀರು ಹರಿಯಬಹುದು ಅಂಥೇಳಿ. ಒಟ್ಟೆ 360 ಕೆರೆಗೆ 67 ಕೆರೆಗಳಿಗೆ ನೀರು ಉಣಿಸೋದಿದೆ. ಅರ್ಧ ಕೆರೆ ಕೆಪಾಸಿಟಿನಲ್ಲಿ ಹಾಫ್ ಆಫ್ it ಈ ಪ್ರಾಜೆಕ್ಟ್ದಿಂದ ಬರುತ್ತೆ. ಅದರ ಹಾಫ್ ಮಳೆದಿಂದನೂ ಲೋಕಲ್ ಸೋರ್ಸ್ದಿಂದನೂ ಆಗುತ್ತೆ. ಒಂದು ಆಪ್ಟಿಮಿಸ್ಟಿಕ್ ಆಗಿದ್ದೀನಿ ನಾನು ಇದು ನೋಡಿದ ಮೇಲೆ. ಬೇಕಾದರೆ ನನಗೆ 85 ವರ್ಷ, ಇಷ್ಟು ದಿನ ಬದುಕಿದ್ದೇ ವಿಚಿತ್ರನೇ. ಕಾಲುವೆಗಳಲ್ಲಿ ನೀರು ಹರಿಯೋದು ನೋಡಬೇಕಂತ ನನಗೆ ಒಂದು ಆಸೆ ಇತ್ತು, ಅದು ನೋಡಿದ್ದೀನಿ. ಈ ಕಾಲುವೆಗಳಲ್ಲಿ ಎಲ್ಲ ಕಡೆ ನೀರು ಹೋಗ್ತಾ ಇದೆ. ತರೀಕೆರೆ ತಾಲೂಕಿನಲ್ಲಿ ಬಹಳಷ್ಟು ಕೆರೆಗಳಿಗೆ ಈಗಲೇ ನೀರು ಹೋಗ್ತಾ ಇದೆ. ಹನಿ ನೀರು ವ್ಯವಸಾಯನೂ ನಡೀತಾ ಇದೆ. ಅದನ್ನು ಇನ್ನೂ ಮುಂದುವರಿಸಬೇಕಾಗತ್ತೆ, ಅದಾಗತ್ತೆ. ಅದೇ ರೀತಿ ರೈಲ್ವೆ ವಿಷಯ ಬಗ್ಗೆನೂ ಹೇಳಬೇಕಾದ್ರೆ ನಾನು ಒಂದು ಸತಿ ಅದರಲ್ಲಿ ಓಡಬೇಕಂತ ಇದೆ, ಆಸೆ ಇದೆ, ಆಗತ್ತಾ ಇಲ್ಲ ಗೊತ್ತಿಲ್ಲ. ಆ ವಿಷಯದಲ್ಲಿ, ರೈಲ್ವೆ ವಿಷಯದಲ್ಲಿ ಹೇಳಬೇಕಾದ್ರೆ ನಾನು KH Muniyappa ಅವರಿಗೆ ಕ್ರೆಡಿಟ್ ಕೊಡ್ತೀನಿ. ನಮ್ಮ ಚಳುವಳಿಯಲ್ಲಿ ಅವರು ನಂಬಿಕೆ ಇಟ್ಟು ಆದಷ್ಟು ಬೇಗ ಅವರನ್ನು ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಅದು ಪ್ರಾರಂಭ ಆಗೋದಕ್ಕೆ ಬಹಳ ವರ್ಷ ಆಯಿತು. ಈಗ ತುಮಕೂರು ಕಡೆ ಚೆನ್ನಾಗಿ ನಡೀತಾ ಇದೆ ರೈಲ್ವೆ ಲೈನು. ಚಿತ್ರದುರ್ಗ ಕಡೆ ಇನ್ನೂ ಅಕ್ವಿಸಿಷನ್ನಲ್ಲಿ ಪ್ರೊಸೀಡಿಂಗ್ಸ್ನಲ್ಲಿ ಏರುಪೇರುಗಳಿವೆ ಅಂತ ಹೇಳಿದ್ರು ಅವರು. AC special land acquisition officer ಇರಬೇಕಲ್ಲ ಇಲ್ಲಿ ಇದ್ದಾರಾ? ನಾನು ಮಾತಾಡ್ತೀನಿ ಅವ್ರ ಹತ್ರ. ನಮ್ಮ ಸ್ನೇಹಿತರು ರೈತ ಸಂಘದ ಜೊತೆಗೆ ಚೆನ್ನಾಗಿ ಸಂಪರ್ಕ ಇಟ್ಕೊಂಡಿದ್ದಾರೆ ಮೊದಲಿಂದ. ಅವರೇ.
ಅಕ್ವಿಸಿಷನ್ ಕಂಪ್ಲೀಟ್ ಆಗಿದೆ.